Hi friends, welcome to my channel. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ಭಾಗ್ಯಲಕ್ಷ್ಮಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗ್ತಾ ಇದೆ ಅಂತ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ನೀವಿದೇ ಮೊದಲು ನನ್ನ ವಿಡಿಯೋ ನೋಡ್ತಾ ಇದ್ರೆ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಇಲ್ಲಿ ಸತ್ಯನಾರಾಯಣ ಪೂಜೆ ನಡೀತಾ ಇರುತ್ತೆ. ಅಲ್ಲಿ ಭಾಗ್ಯ ಅವರು ಪ್ರಸಾದ ತಗೊಂಡು ಬಂದು ಪೂಜಾರಿಗೆ ಕೊಡ್ತಾರೆ. ಅಲ್ಲಿ ಪರಿಚಯ ಇರೋ ಯಾರೋ ಭಾಗ್ಯನ ಮಾತಾಡಿಸ್ಬಿಟ್ಟು, ಭಾಗ್ಯ ಹೇಗಿದೆ ಅಮ್ಮ ಅಂತ ಕೇಳ್ತಾರೆ. ಆಗ ನಾನ್ ಚೆನ್ನಾಗಿದ್ದೀನಿ ಅಕ್ಕ, ನೀವ್ ಹೇಗಿದ್ದೀರಾ ಅಂತ ಕೇಳಿದಾಗ ನಾನು ಚೆನ್ನಾಗಿದ್ದೀನಿ ಕಣಮ್ಮ ಅಂತ ಅವರು ಹೇಳ್ತಾರೆ. ಅದಾದ್ಮೇಲೆ ಭಾಗ್ಯ ಸರಿ ನನ್ಗೆ ಸ್ವಲ್ಪ ಕೆಲಸ ಇದೆ, ನಾನು ಬರ್ತೀನಿ ಅಂತ ಹೇಳಿ ಒಳಗಡೆ ಹೋಗ್ತಾರೆ. ಅವ್ರ ಜೊತೆನೆ ಸುನಂದ ಅವರು, ಇರು ಭಾಗ್ಯ ನಾನು ಬರ್ತೀನಿ, ನಿಂಗೆ ಏನಾದ್ರೂ ಹೆಲ್ಪ್ ಮಾಡೋಕೆ ಆಗುತ್ತೆ, ನಾನು ಬರ್ತೀನಿ ಅಂತ ಹೇಳಿದಾಗ ಭಾಗ್ಯ ಅವರು ಬೇಡಮ್ಮ ನೀನ್ ಇಲ್ಲೇ ಕೂತ್ಕೋ, ಎಲ್ಲ ನಾನು ನೋಡ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಅಲ್ಲೇ ಇದ್ದವರು, ಸುನಂದಕ್ಕ ಭಾಗ್ಯ ನಿಮ್ ಕೈಲಿ ಒಂದು ಚಿಕ್ಕ ಕೆಲಸ ಕೂಡ ಮಾಡೋದಕ್ಕೆ ಬಿಡಲ್ಲ ಅಲ್ವಾ, ನೀವು ತುಂಬಾ ಪುಣ್ಯ ಮಾಡಿದ್ರಿ ಇಂಥ ಮಗಳನ್ನ ಪಡಿಬೇಕಾದ್ರೆ ಅಂತ ಹೇಳಿದಾಗ ಸುನಂದಾಗೆ ತುಂಬಾನೇ ಖುಷಿ ಆಗುತ್ತೆ. ಹಾಗೆ ಅಲ್ಲಿ ಇನ್ನೊಬ್ರು, ಇದೇನ್ ಹೊಸ್ತೇನೆ, ಮುಂಚೆಯಿಂದಾನು ಎಲ್ಲ ಕೆಲ್ಸನೂ ಭಾಗ್ಯನೇ ಮಾಡ್ತಿದ್ಲು ತಾನೇ, ಭಾಗ್ಯ ಮದ್ವೆ ಆಗಿ ಹೋದ್ಮೇಲೆ ಆ ಲಕ್ಷ್ಮಿ ಎಲ್ಲ ಕೆಲ್ಸನೂ ಮಾಡ್ತಾ ಇದ್ರು, ಸುನಂದಕ್ಕ ಯಾವಾಗ್ಲೂ ಕುತ್ಕೊಂಡೇ ಇರ್ತಾ ಇದ್ರು ಅಲ್ವೇನೆ ಅಂತ ಹೇಳಿದಾಗ ಸುನಂದ ಅವರಿಗೆ ತುಂಬಾನೇ ಕೋಪ ಬಂದ್ಬಿಡುತ್ತೆ. ಏನು ನಿಮ್ಮ ಹಾಗೆ ಸುನಂದ ಕೋಪ ಮಾಡ್ಕೊಂಡು, ಏನ್ ನಿಮ್ ಮಾತಿನ ಅರ್ಥ, ನಾನೇನೂ ಮಾಡ್ತಾ ಇಲ್ಲ ಅಂತನಾ ಅಂತ ಹೇಳ್ತಾರೆ. ಆಗ ಹೆಂಗ್ಸು, ನಾನೆಲ್ ಹಾಗೆ ಹೇಳ್ದೆ, ನಿಮ್ಗಿಂತ ಮುಂಚೆನೂ ಕೂಡ ಭಾಗ್ಯನೇ ಎಲ್ಲ ಕೆಲಸ ಮಾಡ್ತಿದ್ಲು ಅಂದೆ ಅಷ್ಟೇ. ಹಾಗೆ ಇನ್ನೊಂದ್ ಹೆಂಗ್ಸು ಹೇಳ್ತಾರೆ, ಹೌದು ಅದು ನಿಜಾನೇ, ಈಗ್ಲೂ ನೋಡಿ ಎಲ್ಲ ಕೆಲ್ಸನೂ ಭಾಗ್ಯನೇ ಮಾಡ್ತಾ ಇದ್ದಾಳೆ, ಕೆಲಸದಲ್ಲಿ ಅಂತಲ್ಲ ಗುಣದಲ್ಲೂ ಕೂಡ ಅವಳು ಭಾಗ್ಯಲಕ್ಷ್ಮಿನಿ ಅಂತ ಇಲ್ಲಿ ಇನ್ನೊಂದು ಹೆಂಗ್ಸ್ ಹೇಳಿದಾಗ ಸುನಂದ ಅವರಿಗೆ ತುಂಬಾನೇ ಖುಷಿ ಆಗುತ್ತೆ. ಇನ್ನೊಂದ್ ಕಡೆ ಜಿಮ್ ಅಲ್ಲಿ ಪೂಜಾ ಮತ್ತೆ ಕಿಶನ್ ಹಾಗೂ ಇನ್ನೊಂದು ಹುಡುಗಿ ಮಾತಾಡ್ತಾ ಇರ್ತಾರೆ. ಇಲ್ಲಿ ಆ ಹುಡುಗಿ ಕೇಳ್ತಾರೆ, ವಾವ್ ಸರ್, ಹಾಗಾದ್ರೆ ನೀವು ಪಾಸ್ ಆಗೋದಕ್ಕೆ ಪೂಜಾ ಮೇಡಮೇ ಕಾರಣನ ಅಂತ ಕೇಳ್ತಾ ಇದ್ದಾಗ ಇಲ್ಲಿ ಕಿಶನ್ಗೆ ತುಂಬಾನೇ ಮುಜುಗರ ಆಗ್ಬಿಡತ್ತೆ. ಅದಕ್ಕೇನೆ ಸರ್ ಈ ಪೂಜಾ ಅವರಿಗೆ ಜಾಬ್ ಕೊಟ್ಟಿದ್ದು ಅಂತ ಆ ಹುಡುಗಿ ಕೇಳ್ತಾರೆ. ವೇಟ್ ಮಾಡಿ ವೇಟ್ ಮಾಡಿ, ಇನ್ನೂ ಸ್ಟೋರಿ ಮುಗ್ದಿಲ್ಲ, ಮ್ಯಾಚ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆನೆ ಯಾರು ಗೆಲ್ತಾರೆ ಅಂತ ಡಿಸೈಡ್ ಮಾಡಬಾರ್ದು, ಪಿಕ್ಚರ್ ಅಭಿ ಬಾಕಿ ಹೇ ಅಂತ ಇಲ್ಲಿ ಕಿಶನ್ ಹೇಳ್ತಾ ಇದ್ದಾಗೇನೆ ಆ ಹುಡುಗಿ ಹೌದಾ ಸರ್, ಆಮೇಲೆ ಏನಾಯ್ತು ಅಂತ ಕೇಳ್ತಾರೆ. ಅದಾದ್ಮೇಲೆ ಅಲ್ಲಿ ಒಂದು ಫ್ಲಾಶ್ ಬ್ಯಾಕ್ ಕೂಡ ಬರುತ್ತೆ. ಕಾಲೇಜಲ್ಲಿ ಎಕ್ಸಾಮ್ ನಡೀತಾ ಇರುತ್ತೆ. ಪೂಜಾ ಹಾಗೂ ಕಿಶನ್ ಅವರು ಒಂದೇ ರೂಮಲ್ಲಿ ಎಕ್ಸಾಮ್ ಬರೀತಾ ಇರ್ತಾರೆ. ಅಲ್ಲಿ ಪೂಜಾ ಅವರು ಕ್ವೆಶನ್ ಪೇಪರ್ ನೋಡ್ಕೊಂಡು ಫುಲ್ ಖುಷಿ ಆಗ್ಬಿಡ್ತಾರೆ. ಆ ಕಡೆ ಕಿಶನ್ ಮಾತ್ರ ಕ್ವೆಶನ್ ಪೇಪರ್ ನೋಡ್ಕೊಂಡು ತುಂಬಾನೇ ಟೆನ್ಷನ್ ಮಾಡ್ಕೊಳ್ತಾ ಇರ್ತಾರೆ. ಪೂಜಾ ಕ್ವೆಶನ್ ಪೇಪರ್ ನೋಡ್ಕೊಂಡು ಮನ್ಸಲ್ಲೇ ಅನ್ಕೊಳ್ತಾ ಇರ್ತಾರೆ, ವಾವ್ ನಾನು ಯಾವ್ಯಾವ ಚೀಟಿ ಇಟ್ಕೊಂಡ್ ಬಂದಿದ್ದೀನೋ ಅದೇ ಕ್ವೆಶನ್ಸ್ ಬಂದಿದ್ಯಪ್ಪ, ಎಲ್ಲಾನು ಬರ್ದ್ಬಿಡ್ತೀನಿ ಅಂತ ಪೂಜಾ ತುಂಬಾ ಖುಷಿಯಾಗಿರ್ತಾರೆ. ಇನ್ನೊಂದ್ ಕಡೆ ಕಿಶೋರ್ ಮಾತ್ರ, ಅಯ್ಯೋ ದೇವ್ರೆ, ಕಾಪಿ ಚೀಟಿನ ಹೆಂಗಪ್ಪ ತೆಗಿಲಿ ಈ ಸರ್ ಮುಂದೆ ಅಂತ ಹೇಳ್ಕೊಂಡು ತುಂಬಾನೇ ಭಯ ಪಡ್ತಾ ಇರ್ತಾರೆ. ಅಲ್ಲಿ ಪೂಜಾ ಅವರು ತುಂಬಾ ಸುಲಭವಾಗಿನೇ ಕಾಪಿ ಚೀಟಿನೆಲ್ಲ ತೆಗ್ದ್ಬಿಟ್ಟು ಎಕ್ಸಾಮ್ ಕ್ವಶನ್ ಪೇಪರಿಗೆಲ್ಲ ಆನ್ಸರ್ನ ಬರಿತಾ ಇರ್ತಾರೆ. ಕಿಶನ್ ಮಾತ್ರ ತುಂಬಾನೇ ಭಯಪಟ್ಟು, ಇರಪ್ಪ ಇವಳು ಏನ್ ಮಾಡ್ತಿದ್ದಾಳಂತೆ ನೋಡೋಣ ಅಂತ ಹಿಂದೆ ತಿರುಗಿ ನೋಡಿದಾಗ ಪೂಜಾ ಅವರು ತುಂಬಾನೇ ಖುಷಿಯಾಗಿ ಆರಾಮಾಗಿ ಕಾಪಿ ಚೀಟನ್ನ ಇಟ್ಕೊಂಡು ನೋಡ್ಕೊಂಡು ಬರಿತಾ ಇರ್ತಾರೆ.
ಇದನ್ನ ನೋಡಿ ಕಿಶನ್ ಹೊಟ್ಟೆ ಉರ್ಕೊಂಡು ಕಣ್ಸನ್ನೆ ಮಾಡಿ ಪೂಜಾ ಹತ್ರ ಕೇಳ್ತಾರೆ, ಯಾವ ಪೇಪರಲ್ಲಿ ಏನಿದೆ ಅಂತ ಕೇಳಿದಾಗ ಕೈಯಲ್ಲಿ ನೋಡು, ಕಾಲರಲ್ಲಿ ಇದೆ ನೋಡು, ತೆಗೆದು ನೋಡು ಅಂತ ಅಲ್ಲಿ ಪೂಜಾ ಕೂಡ ಕಣ್ಣಲ್ಲೇ ಸನ್ನೆ ಮಾಡ್ತಾ ಇರ್ತಾಳೆ. ಯಾವ ಚೀಟಿನಲ್ಲಿ ನೋಡಿದ್ರು ಬಂದಿರೋ ಕ್ವಶನ್ಗೆ ಯಾವ ಆನ್ಸರ್ ಕೂಡ ಇರೋದಿಲ್ಲ. ಇದನ್ನೆಲ್ಲ ನೋಡ್ತಾ ಕೂತ್ಕೊಂಡ್ರೆ ಇವತ್ತಿಗೆ ನಾನು ಎಕ್ಸಾಮ್ ಬರೆಯೋದಕ್ಕೆ ಆಗಲ್ಲ, ನಾನು ಏನ್ ಓದ್ಕೊಂಡ್ ಬಂದಿದ್ದೀನೋ ಅದನ್ನೇ ಬರಿತೀನೋ ಬಿಡು ಅಂತ ಹೇಳ್ಬಿಟ್ಟು ಕಿಶನ್ ಆ ಕಾಪಿ ಚೀಟಿನೆಲ್ಲ ಬಿಟ್ಬಿಟ್ಟು ತಾನೇ ಸ್ವತಃ ಓದಿರೋದನ್ನ ಬರೆಯೋದಕ್ಕೆ ಶುರು ಮಾಡ್ತಾನೆ. ಅದಾದ್ಮೇಲೆ ಪೂಜಾ ಕಾಪಿ ಚೀಟಿನ ಇಟ್ಕೊಂಡು ಬರೀತಿದ್ದದನ್ನ ನೋಡಿ ಅಲ್ಲಿ ಎಕ್ಸಾಮ್ ಹಾಲಲ್ಲಿ ಇದ್ದ ಟೀಚರ್ಗೆ ಅನುಮಾನ ಬರೋದಕ್ಕೆ ಶುರು ಆಗತ್ತೆ. ಏನು ಹುಡುಗಿ ಈ ತರ ಆಡ್ತಿದ್ದಾಳಲ್ಲ, ಏನಾದ್ರೂ ಕಾಪಿ ಗಿಪಿ ಮಾಡ್ತಾ ಇದ್ದಾಳ ಅಂತ ಹೇಳ್ಬಿಟ್ಟು ಪೂಜಾ ಹತ್ರ ಬಂದು, ಏನ್ರಿ ಮಾಡ್ತಾ ಇದ್ದೀರಾ, ಅವಾಗ್ಲಿಂದ ನೋಡ್ತಾನೆ ಇದ್ದೀನಿ, ಏನೋ ಒಂಥರ ಆಡ್ತಾ ಇದ್ದೀರಲ್ಲ ಅಂತ ಕೇಳಿದಾಗ ಪೂಜಾ ಅವರು, ಏನಿಲ್ಲ ಸರ್, ಕ್ವಶನ್ ಆನ್ಸರ್ ಹೇಗೆ ಏನ್ ಬರೆಯೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ ಅಂತ ಹೇಳಿದಾಗ ಎಕ್ಸಾಮ್ನವ್ರು ಹೇಳ್ತಾರೆ, ಇಲ್ಲ ಕಣ್ರಿ, ಅವಾಗಿಂದ ನಾನು ನೋಡ್ತಾನೆ ಇದ್ದೀನಿ, ಒಂಥರ ವಿಚಿತ್ರವಾಗಿ ಆಡ್ತಾ ಇದ್ದೀರಾ, ಏನ್ ಚೀಟಿ ಗೀಟಿ ಇಟ್ಕೊಂಡು ಕಾಪಿ ಗೀಪಿ ಹೊಡಿತಾ ಇದ್ದೀರಾ ಹೇಗೆ ಅಂತ, ನಿಮ್ಮ ಮೇಲೆ ನನ್ಗೆ ಡೌಟ್ ಇದೆ ಅಂತ ಹೇಳಿ ಎಕ್ಸಾಮ್ನವ್ರು ಹೇಳ್ತಾರೆ. ತಡಿ, ನಿಮ್ಮನ್ನ ಯಾವ್ದಕ್ಕೂ ಒಂದ್ಸರಿ ಚೆಕ್ ಮಾಡ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿ ಎಕ್ಸಾಮ್ನವ್ರು ಒಬ್ರು ಲೇಡಿನ ಕರ್ಕೊಂಡ್ ಬರ್ತಾರೆ. ಆಗ ಪೂಜಾ ಹೆದರ್ಕೊಂಡ್ಬಿಟ್ಟು ತನ್ನ ಹತ್ರ ಇದ್ದ ಕಾಪಿ ಚೀಟಿನೆಲ್ಲ ಕಿಶನ್ ಕಾಲ್ ಹತ್ರ ಅವ್ನ ಡೆಸ್ಕ್ ಹತ್ರ ಬಿಸಾಕ್ಬಿಡ್ತಾಳೆ. ಇಂಡಿವಿಜುವಲೇಟರ್ ಬಂದು ಬಾಮ ನಿನ್ನನ್ನು ಚೆಕ್ ಮಾಡ್ಬೇಕು ಅಂತ ಪೂಜಾನ ಕರ್ಕೊಂಡು ಹೋಗ್ತಾರೆ. ಆದ್ರೆ ಈ ಕಡೆ ಕಿಶನ್ ಮಾತ್ರ ಎಲ್ಲಾ ಚೀಟಿನ ತನ್ನ ಕೈಯಲ್ಲೇ ಹಿಡ್ಕೊಂಡು ಕೂತ್ಬಿಟ್ಟಿರ್ತಾನೆ. ಕಿಶನ್ ಕೂಡ ವಿಚಿತ್ರವಾಗಿ ನಡ್ಕೊಳ್ತಾ ಇರೋದನ್ನ ನೋಡಿ ನಿನ್ನನ್ನು ಚೆಕ್ ಮಾಡ್ಬೇಕು ಬಾಪ ಅಂತ ಹೇಳ್ಬಿಟ್ಟು ಕಿಶನ್ನ ಕರ್ಕೊಂಡು ಹೋದಾಗ ಕಿಶನ್ ಕೈಯಲ್ಲಿರೋ ಕಾಪಿ ಚೀಟಿನೆಲ್ಲ ನೋಡ್ಬಿಟ್ಟು ಅವ್ರು ಇದೆಲ್ಲ ಏನು ಅಂತ ಪ್ರಶ್ನೆ ಮಾಡ್ತಾರೆ. ಪೂಜಾ ಹತ್ರ ಮಾತ್ರ ಯಾವ್ದು ಕಾಪಿ ಚೀಟಿ ಇಲ್ದಿರೋದನ್ನ ನೋಡಿ ಅವಳನ್ನ ಹಾಗೆ ಬಿಟ್ಟು ಕಳಿಸ್ಬಿಟ್ಟು ಹೋಗಮ್ಮ ಎಕ್ಸಾಮ್ ಬರಿ ಹೋಗು ಅಂತ ಹೇಳಿ ಕಳಿಸ್ತಾರೆ. ಆದ್ರೆ ಇಲ್ಲಿ ಕಿಶನ್ನ ಹಿಡ್ಕೊಂಡು ಮಾತ್ರ ಪ್ರಶ್ನೆ ಮಾಡ್ತಾನೆ ಇರ್ತಾರೆ. ಕಿಶನ್ ಭಯ ಪಟ್ಕೊಂಡು, ಸರ್ ಇದ್ಯಾವ್ದು ನಂದಲ್ಲ ಸರ್, ಪೂಜಾನೇ ಕೊಟ್ಟಿದ್ದು ಅಂತ ಹೇಳ್ತಾರೆ. ಆಗ ಪೂಜಾ ಅವರು, ಇಲ್ಲ ಸರ್, ಈಗ ತಾನೇ ಮ್ಯಾಮ್ ಚೆಕ್ ಮಾಡ್ಕೊಂಡು ಹೋದ್ರಲ್ಲ, ನನ್ನ ಹತ್ರ ಇಲ್ಲಿ ಯಾವ ಕಾಪಿ ಚೀಟಿ ಇಲ್ಲ ಸರ್ ಅಂತ ಹೇಳ್ತಾಳೆ. ಕಿಶನ್ ಮಾತ್ರ, ಇಲ್ಲ ಸರ್ ನಂಗೇನು ಗೊತ್ತಿಲ್ಲ, ಇದನ್ನೆಲ್ಲ ಪೂಜಾನೇ ಕೊಟ್ಟಿದ್ದು ಅಂತ ಹೇಳ್ತಾನೆ. ಆಗ ಪೂಜಾ ಎಲ್ಲಿ ನಾನ್ ಸಿಕ್ಕಾಕೊಂಡ್ಬಿಡ್ತೀನಂತ, ಇಲ್ಲ ಸರ್ ಅವನ ಹತ್ರ ಇನ್ನು ನೋಡಿ ಕಾಪಿ ಚೀಟಿ ಇದೆ, ಪ್ಯಾಂಟ್ ಅಲ್ಲಿ ಕಾಲರ್ ಹತ್ರ ಎಲ್ಲ ಇಟ್ಕೊಂಡಿದ್ದಾನೆ ಅಂತ ಹೇಳಿದಾಗ ಇಲ್ಲಿ ಇಂಡಿವಿಜುವಲೇಟರ್ಸ್ಗೆ ತುಂಬಾನೇ ಕೋಪ ಬಂದ್ಬಿಟ್ಟು ಕಿಶನ್ನ ಪೇಪರ್ ಸಮೇತ ಎಕ್ಸಾಮ್ ಹಾಲ್ನಿಂದ ಹೊರಗಡೆ ಹಾಕ್ಬಿಡ್ತಾರೆ. ಅದನ್ನೆಲ್ಲ ನೆನಪಿಸ್ಕೊಂಡು ಇಲ್ಲಿ ಪೂಜಾ ಮತ್ತು ಕಿಶನ್ ಇಬ್ರು ನಗ್ತಾ ಇರ್ತಾರೆ. ಇವಳು ಮಾಡಿರೋ ಕೆಲ್ಸ ಒಂದ ಎರಡ ಅಂತ ಆ ಹುಡುಗಿ ಹತ್ರ ಹೇಳ್ಕೊಂಡು ನಗ್ತಾ ಇರ್ತಾರೆ. ಆಗ ಪೂಜಾ ಅವ್ರಿಗೆ ತುಂಬಾನೇ ನಗು ಬರ್ತಾ ಇರತ್ತೆ. ಏನ್ ಅಷ್ಟೊಂದು ನಗು ನಗು ಬರ್ತಾ ಇದ್ಯಾ, ನೀನ್ ಅವತ್ತು ಮಾಡಿರೋ ಆ ಕೆಲ್ಸಕ್ಕೆ ಈಗ ನೀನು ಹೇಗಿದ್ರು ನನ್ನ ಹತ್ರನೇ ಬಂದ್ ಕೆಲ್ಸ ಮಾಡ್ತಾ ಇದೀಯಲ್ವಾ, ಅದನ್ನೆಲ್ಲ ನಾನು ಇಲ್ಲಿ ತೀರಿಸ್ಕೊಳ್ತೀನಿ ಅಂತ ಕಿಶನ್ ಪೂಜಾಗೆ ಹೇಳ್ಬೇಕಾದ್ರೆ ಪೂಜಾಗೆ ಒಂದ್ಸರಿ ಕೋಪ ಬರುತ್ತೆ. ಇಷ್ಟೊತ್ತವರೆಗೂ ನಾನು ಈ ಕೆಲಸ ಬಿಟ್ಟು ಹೋಗ್ಬೇಕು ಅಂತ ಅನ್ಕೊಳ್ತಾ ಇದ್ದೆ, ಆದ್ರೆ ಈಗ ಮಾತ್ರ ನಾನು ಡಿಸೈಡ್ ಮಾಡಿದ್ದೀನಿ, ಇಲ್ಲಿ ಕೆಲಸ ಬಿಟ್ಟು ಹೋಗಲ್ಲ. ಹೇಗಾದ್ರೂ ಆರಾಮಾಗಿ ಕೆಲಸ ಕೂಡ ಇದೆ, ಕೈ ತುಂಬ ಸಂಬಳ ಕೂಡ ಇದೆ. ಹಾಗೆ ಇಲ್ಲಿ ನೀನಿದ್ಯಾ ಅಂದ್ರ ಮೇಲೆ ಕಾಲೇಜಲ್ಲೇ ನಿನ್ಗೆ ನನ್ನನ್ನು ಸೋಲ್ಸಕ್ಕಾಗಿಲ್ಲ, ಇಲ್ಲಿ ಏನ್ ಮಾಡ್ತೀಯ ಅಂತ ನಾನು ನೋಡೇ ಬಿಡ್ತೀನಿ ಅಂತ ಹೇಳ್ತಾಳೆ. ನೋಡು ಮಚ್ಚಿ, ನಿನ್ಗೆ ನೀನಾಗ್ ನೀನೇ ನಾನು ಕೆಲಸ ಬಿಟ್ಟು ಹೋಗ್ತೀನಿ ಅಂತ ಹೇಳೋ ತರ ನಾನು ಮಾಡ್ತೀನಿ ಅಂತ ಕಿಶನ್ ಕೂಡ ಚಾಲೆಂಜ್ ಮಾಡ್ತಾನೆ. ನೋಡೇ ಬಿಡೋಣ ಅಂತ ಹೇಳಿ ಪೂಜಾ ಕೂಡ ಹೇಳ್ತಾಳೆ. ಅವಳು ರಿಸೆಪ್ಷನ್ ಜಾಗಕ್ಕೆ ಹೋಗಿ ಕೂತ್ಕೊಳ್ತಾಳೆ. ಇನ್ನೊಂದ್ ಕಡೆ ಶ್ರೇಷ್ಠ ಮತ್ತು ತಾಂಡವ್ ಒಂದು ಹೋಟೆಲ್ಗೆ ಬಂದು ಕೂತಿರ್ತಾರೆ. ಅಲ್ಲಿ ಶ್ರೇಷ್ಠ ಅವ್ರು ಹೇಳ್ತಾರೆ, ಯಾಕೆ ಬರೋಕ್ ಹೋದೆ ತಾಂಡವ್, ಮೊದ್ಲೇ ನಿನ್ಗೆ ಸ್ಟಮಕ್ ಅಪ್ಸೆಟ್ ಆಗಿದೆ ಅಲ್ವಾ, ಮನೇಲಿ ಇರೋದಲ್ವಾ, ನಾನು ಆರಾಮಾಗಿ ಎಲ್ಲ ಡೀಲ್ ಮಾಡ್ತಿದ್ನಲ್ಲ ಅಂತ ಹೇಳಿದಾಗ, ಇಲ್ಲ ಶ್ರೇಷ್ಠ ಪರವಾಗಿಲ್ಲ, ನಾನು ಫೇಸ್ ಟು ಫೇಸ್ ಕನ್ನಿಕಾನ್ ಜೊತೆ ಮಾತಾಡ್ಬೇಕು ಅಂತ ಹೇಳ್ತಾನೆ. ಅಲ್ಲಿಗೆ ಕನ್ನಿಕಾ ಎಂಟ್ರಿ ಆಗತ್ತೆ. ಶ್ರೇಷ್ಠ ತಾಂಡವ್ ಇಲ್ಲಿವರೆಗೂ ನನ್ನನ್ನ ಬರಕ್ಕೆ ಹೇಳಿದ್ರಲ್ಲ, ಏನು ಎಮರ್ಜೆನ್ಸಿನಾ ಅಂತ ಕನ್ನಿಕಾ ಕೇಳ್ತಾಳೆ. ಆಗ ತಾಂಡವ್, ಇಲ್ಲ, ಭಾಗ್ಯ ಅದೇನೋ ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಕೊಂಡಿದ್ದಾಳಂತೆ, ಎಲ್ಲಾನು ಚೆನ್ನಾಗಿ ಆಗ್ತಾ ಇದೆ ಅಂತ ಕನ್ನಿಕಾಗೆ ಹೇಳಿದಾಗ, ಹಾ ಹೌದಾ, ಹಾಗಾದ್ರೆ ಏನು ನೀವು ಅದೇ ಬಿಸ್ನೆಸ್ ಮಾಡ್ಬೇಕಾ, ನೀವಿಬ್ರು ಅದೇ ಬಿಸ್ನೆಸ್ನ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ ಅಂತ ಕನ್ನಿಕಾ ಕೂಡ ಕೇಳ್ತಾಳೆ. ಅದಕ್ಕೆ ನನ್ನಿಂದ ಏನಾದ್ರೂ ಹೆಲ್ಪ್ ಆಗ್ಬೇಕಿತ್ತಾ ಅಂತಾನು ಅವರಿಬ್ಬರ ಹತ್ರ ಕೇಳ್ತಾಳೆ. ಆಗ ತಾಂಡವ್, ಅದೇನು ದೊಡ್ಡ ಬಿಸ್ನೆಸ್ ಅಲ್ಲ. ಆಗ ತಾಂಡವ್, ಇಲ್ಲ ಕನ್ನಿಕಾ, ನನ್ಗೆ ಹೆಲ್ಪ್ ಬೇಕಾಗಿಲ್ಲ, ಆ ಭಾಗ್ಯ ಮಾಡ್ತಿರೋ ಕೆಲ್ಸನ ಹೇಗಾದ್ರೂ ಮಾಡಿ ನಾವೆಲ್ಲ ಹಾಳು ಮಾಡ್ಬೇಕು, ಮತ್ತೆ ಆ ಭಾಗ್ಯನ ಬೀದಿಗೆ ತಂದು ನಿಲ್ಲಿಸ್ಬೇಕು ಅಂತ ಹೇಳಿದಾಗ ಕನ್ನಿಕಾ, ಅವಳೇನೋ ದೊಡ್ಡ ಬಿಸ್ನೆಸ್ ಮಾಡ್ತಾ ಇಲ್ಲ, ಫುಟ್ಪಾತ್ ಅಲ್ಲಿ ನಿಂತ್ಕೊಂಡು ಊಟ ಸೇಲ್ ಮಾಡ್ತಾ ಇದ್ದಾಳೆ, ಅದರಲ್ಲಿ ಮೂರ್ ಹೊತ್ತು ಊಟ ಮಾಡೋದು ಕೂಡ ಕಷ್ಟನೇ, ಸುಮ್ನೆ ಅವಳ ಪಾಡಿಗಳನ್ನ ಬಿಟ್ಬಿಡಿ ಅಂತ ಹೇಳಿದಾಗ ಆಗ ತಾಂಡವ್, ಇಲ್ಲ ಕನ್ನಿಕಾ, ಭಾಗ್ಯ ನಾವೆಲ್ಲ ಅನ್ಕೊಂಡಿರೋಷ್ಟು ಸುಲಭವಾಗಿ ಇಲ್ಲ, ಏನಾದ್ರೂ ಈ ಬಿಸ್ನೆಸ್ ಹಿಟ್ ಆಗ್ಬಿಟ್ರೆ ಆಮೇಲೆ ಕಷ್ಟ ಆಗುತ್ತೆ, ಅವಳನ್ನ ಯಾವುದೇ ಕಾರಣಕ್ಕೂ ಹಿಡಿಯೋಕ್ ಆಗೋದಿಲ್ಲ ಅಂತ ಶ್ರೇಷ್ಠ ಹತ್ರ ಹೇಳ್ತಾರೆ. ಕನ್ನಿಕಾ ಅವರು ತುಂಬಾ ಏನೋ ಯೋಚನೆ ಮಾಡ್ತಾ ಇರ್ತಾರೆ. ಮೊದ್ಲೇ ಅವಳ ದೌಲತ್ತು ಜಾಸ್ತಿ ಆಗ್ತಾ ಇದೆ, ಎಲ್ಲ ಕಡೆ ಗೆಲ್ತಾನೆ ಬೆಳೆದಿದ್ದಾಳೆ, ಅವಳಿಗೆ 1 ರೂಪಾಯಿ ಕೂಡ ಸಂಪಾದನೆ ಆಗ್ಬಾರ್ದು, ಆ ತರ ಮಾಡ್ಬೇಕು ಅಂತ ಇಲ್ಲಿ ತಾಂಡವ್ ಕೂಡ ಹೇಳ್ತಾನೆ. ಆಗ ಕನ್ನಿಕಾ, ಸುಮ್ನೆ ಯಾಕೆ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಮಾಡ್ತೀರಾ, ಅವಳೇನೋ ಬೀದಿಲಿ ಏನೋ ವ್ಯಾಪಾರ ಮಾಡ್ಕೊಂಡಿದ್ದಾಳೆ, ಅವಳನ್ನ ಸುಮ್ನೆ ಬಿಟ್ಟು ನಿಮ್ ಕೆಲ್ಸ ನೀವು ನೋಡ್ಕೊಳ್ಳಿ ಅಂದಾಗ ತಾಂಡವ್ಗೆ ಕೋಪ ಬಂದು, ಏಯ್ ಕನ್ನಿಕಾ, ಇವಾಗ ಏನು ನಿನ್ ಕೈಲಿ ಆಗುತ್ತೋ ಇಲ್ವೋ ಅದನ್ನ ಕ್ಲಿಯರ್ ಆಗಿ ಹೇಳು ಅಂತ ಹೇಳಿದಾಗ ಈ ಕಡೆ ಕನ್ನಿಕಾಗೆ ತಾಂಡವ್ ಮಾತ್ ಕೇಳ್ಬಿಟ್ಟು ತುಂಬಾನೇ ಕೋಪ ಬಂದು, ಏಯ್ ಯಾರ ಹತ್ರ ಮಾತಾಡ್ತಾ ಇದ್ಯಾ ಅಂತ ಅವಳು ಕಿರ್ಚಾಡೋದಕ್ಕೆ ಶುರು ಮಾಡ್ತಾಳೆ. ಆಗ ಅಕ್ಕಪಕ್ಕ ಇರೋ ಜನರೆಲ್ಲ ಇವರನ್ನೇ ನೋಡ್ತಾ ಇರೋದನ್ನ ಶ್ರೇಷ್ಠ, ತಾಂಡವ್, ಕನ್ನಿಕಾ ಎಲ್ರು ಗಮನಿಸ್ತಾರೆ.
ಈ ಕಡೆ ಭಾಗ್ಯ ಅಡ್ಗೆ ಮನೇಲಿ ಏನೋ ಮಾಡ್ಬೇಕಾದ್ರೆ ಕುಸುಮಾ ಅವರು ಫೋನ್ ಮಾಡಿ, ಹೊಸ ಆರ್ಡರ್ ಬಂದಿದ್ಯಮ್ಮ, ಅದಕ್ಕೆ ಫೋನ್ ಮಾಡಿದೆ ಅಂತ ಹೇಳಿದಾಗ, ಸರಿ ಅತ್ತೆ, ಎಷ್ಟು ಗಂಟೆಗೆ ಕೊಡ್ತೀನಿ ಅಂತ ಹೇಳಿದ್ರ ಅಂತಾಗ ಹೇಳಿದಾಗ, ಇಲ್ಲ, ನಾನು ಅವ್ಳು ಬಂದ್ಮೇಲೆ ಫೋನ್ ಮಾಡೋಕೆ ಹೇಳ್ತೀನಿ ಅಂತ ಹೇಳಿದ್ದೀನಿ ಅಮ್ಮ ಭಾಗ್ಯ ಅಂತ ಹೇಳಿದಾಗ, ಸರಿ ಅತ್ತೆ ಅಂತ ಹೇಳ್ತಾರೆ. ಇಲ್ಲಿ ಅಡ್ಗೆ ಮನೆಯವರು ಭಾಗ್ಯ ಅವ್ರು ಇರ್ಬೇಕಾದ್ರೆ ಪರಿಚಯದವ್ರು ಯಾರೋ ಒಬ್ರು ಬಂದ್ಬಿಟ್ಟು, ಹೇಗಿದ್ಯಮ್ಮ ಅಂತ ಕೇಳಿದಾಗ, ಚೆನ್ನಾಗಿದ್ದೀನಿ, ನೀವ್ ಹೇಗಿದ್ದೀರಾ ಅಂತ ಭಾಗ್ಯ ಹೇಳ್ತಾಳೆ. ಆಗ ಅವರು, ಏನೋ ಹೊಸ ಬಿಸ್ನೆಸ್ ಶುರು ಮಾಡಿದ್ಯಂತೆ ಅಂತ ಕೇಳಿದಾಗ, ಹೌದು ಅಂತ ಭಾಗ್ಯ ಹೇಳ್ತಾಳೆ. ಹಾಗೆ ಇನ್ನೊಂದು ವಿಷಯ ಕೇಳ್ಪಟ್ಟೆ, ನೀನು ನಿನ್ ಗಂಡನಿಂದ ದೂರ ಆಗಿದೆಯಂತೆ, ನೀನು ಅವನ್ನ ಬೇಡ ಅಂತ ಬಿಟ್ಬಿಟ್ಟಿದ್ಯಂತೆ, ನೋಡು ತಾಳಿ ಸರ ಬೇರೆ ತೆಗ್ಬಿಟ್ಟಿದೀಯಲ್ಲ, ಇದೆಲ್ಲ ಬೇಕಿತ್ತ ನಿಂಗೆ ಅಂತ ನಿರ್ಮಲಾಕ್ಕ ಕೇಳಿದಾಗ ಭಾಗ್ಯ ಏನು ಮಾತಾಡದೆ ಬೇಜಾರ್ ಮಾಡ್ಕೊಂಡು ಸುಮ್ನೆ ತಲೆ ಕೆಳಗೆ ಹಾಕೊಂಡು ನಿಂತ್ಬಿಡ್ತಾಳೆ. ಈ ಕಡೆ ನಿರ್ಮಲಾ ಅಕ್ಕ ಅವ್ರ ಮಗಳು, ಅಮ್ಮ ನಿಂಗೆ ಇದೆಲ್ಲ ಬೇಕಿತ್ತ ಅಮ್ಮ, ಬಾ ಸುಮ್ನೆ ಅಂತ ಹೇಳಿ ಅಲ್ಲಿಂದ ಅವರನ್ನ ಕರ್ಕೊಂಡು ಹೊರಟೋಗ್ತಾಳೆ. ಆ ಕಡೆ ಕನ್ನಿಕಾ ಎದ್ದು ನಿಂತ್ಕೊಂಡು, ನೀನ್ ಯಾರ ಜೊತೆ ಮಾತಾಡ್ತಾ ಇದೀಯಾ ಅಂತ ಗೊತ್ತು ತಾನೇ ಅಂತ ಹೇಳಿ ತಾಂಡವ್ಗೆ ಎಚ್ಚರಿಕೆ ಕೊಡ್ತಾಳೆ. ಆಗ ಶ್ರೇಷ್ಠ, ಕನ್ನಿಕಾ ಕಾಮ್ ಡೌನ್, ತಾಂಡವ್ ಮಾತಿಗೆ ಏನೂ ಬೇಜಾರ್ ಮಾಡ್ಕೋಬೇಡಿ, ಅದಕ್ಕೋಸ್ಕರ ನಾನ್ ನಿಮ್ಮ ಹತ್ರ ಸಾರಿ ಕೇಳ್ತೀನಿ, ನಮ್ ಗೋಲ್ ಏನಿದ್ರು ಆ ಭಾಗ್ಯನ ಸೋಲ್ಸೋದಷ್ಟೇ ಅಂತ ಅವಳು ಕೂಡ ಹೇಳ್ತಾಳೆ. ಆಗ ಕನ್ನಿಕಾ ಕೂಡ ಸ್ವಲ್ಪ ಕೂಲ್ ಆಗ್ಬಿಡ್ತಾಳೆ. ಅದಾದ್ಮೇಲೆ ವಾಟ್ಸ್ the plan ಅಂತ ಕನ್ನಿಕಾ ಕೇಳಿದಾಗ ತಾಂಡವ್, ಪ್ಲಾನ್ ಏನೂ ಇಲ್ಲ, ನನ್ನ ಹತ್ರ ಪ್ಲಾನ್ ಯಾವುದು ಇಲ್ಲ, ನೀನೇ ಏನಾದ್ರೂ ಮಾಡ್ಬೇಕು ಅಂತ ಹೇಳ್ತಾನೆ. ತಾಂಡವ್, ಮೊನ್ನೆ ನನ್ನ ಮಗನ್ ಸ್ಕೂಲ್ ಫೀಸ್ ಕಟ್ಟಿದ್ದಕ್ಕೆ ಅವಳು ಆಡಿದ ಆಟ ನೋಡಿದ್ರೆ ಏನೋ ಸಾಧನೆ ಮಾಡಿರೋ ತರ ಆಡ್ಬಿಟ್ಲು ಅಂತ ಹೇಳಿ ತಾಂಡವ್ ಹೇಳಿದಾಗ, ಎಸ್ ಕನ್ನಿಕಾ, ಹೌದು, ಮೊದಲು ನಾವು ಅವಳ ಆಟನ ನಿಲ್ಲಿಸ್ಬೇಕು. ಆ ಭಾಗ್ಯ ನನ್ಗೆ ಯಾವ ತರ ಎನಿಮಿನೋ ನಿಮ್ಗೂ ಕೂಡ ಅದೇ ತರ ಎನಿಮಿ ಅವಳು. ನಾಳೆ ಒಂದಿನ ಅವಳೇನೇ ದುಡ್ಡನ್ನ ಮಾಡೋದಕ್ಕೆ ಶುರು ಮಾಡಿದ್ರೆ ಅವಳು ನಿನ್ನನ್ನ ಕೂಡ ಬಿಡಲ್ಲ. ಅದಕ್ಕಿಂತ ಮುಂಚೆನೆ ನಾವು ಅವಳ ಹಾರಾಟಕ್ಕೆ ಲಗಾಮ್ ಹಾಕ್ಬೇಕು, ಅವಳನ್ನ ಸೋಲ್ಸೋದಕ್ಕೆ ಮತ್ತೆ ಏನಾದ್ರೂ ಒಂದು ಪ್ಲಾನ್ ಮಾಡ್ಬೇಕು ಅಂತ ಕನ್ನಿಕಾ, ಶ್ರೇಷ್ಠ, ತಾಂಡವೆಲ್ಲ ಮಾತಾಡ್ಕೊಳ್ತಾ ಇರ್ತಾರೆ. ಆಗ ಕನ್ನಿಕಾ ಕೂಡ ಅವಳ ಬಿಸ್ನೆಸ್ ನಡಿಬಾರ್ದು, ಅವಳು ಮತ್ತೆ ಮೇಲ್ಗಡೆ ಎದ್ದು ನಿಲ್ಬಾರ್ದು ಅಷ್ಟೇ ತಾನೇ, ನಾನು ಆ ಕೆಲಸ ಮಾಡ್ತೀನಿ, ಅದನ್ನ ನನಗೆ ಬಿಟ್ಟು ಬಿಡಿ ಅಂತ ಕನ್ನಿಕಾ ಹೇಳ್ತಾರೆ. ಆಗ ಶ್ರೇಷ್ಠ, ತಾಂಡವ್ ಎಲ್ಲರಿಗೂ ಕೂಡ ತುಂಬಾನೇ ಖುಷಿ ಆಗ್ಬಿಡುತ್ತೆ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ನಗ್ತಾ ಇರಿ. ಶುಭ ದಿನ. ಧನ್ಯವಾದಗಳು.